Chikkamagaluru ಜಿಲ್ಲೆಯಾದ್ಯಂತ ಮಳೆಯ ಅಬ್ಬರ ಜೋರಾಗಿದೆ. ಮಳೆಗೆ ತುಂಬಿ ಹರಿತಾ ಇದೆ ಭದ್ರಾ ಮೇಲ್ದಂಡೆ ಕಾಲುವೆ ನೀರು. ಇನ್ನು ನೂರಾರು ಎಕರೆ ಭೂಮಿ, ಅಡಿಕೆ, ತೆಂಗಿನ ತೋಟ ಜಲಾವೃತ ಆಗಿದೆ. ಡ್ರೋನ್ನಲ್ಲಿ ಜಲಾವೃತಗೊಂಡ ಕೃಷಿ ಭೂಮಿಯ ದೃಶ್ಯ ಇದು. ಇನ್ನು thimmapura ಗ್ರಾಮದ ಸುತ್ತಮುತ್ತಲಿನ ಪ್ರದೇಶಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ. Kadur ತಾಲೂಕಿನ chikkabalekere ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಮಳೆ ಏನಾದರೂ ಮುಂದುವರೆದ್ರೆ ಇನ್ನಷ್ಟು ಗ್ರಾಮಗಳಿಗೆ ಈಗ ಮುಳುಗಡೆಯ ಆತಂಕ ಕೂಡ ಎದುರಾಗಿದೆ. ಸದ್ಯಕ್ಕೆ ಈಗ ರಾಜ್ಯಾದ್ಯಂತ ಭಾರೀ ಮಳೆ ಆಗ್ತಾ ಇದೆ. ಈ ಒಂದು ಭಾರೀ ಮಳೆಯಿಂದ ರೈತರಿಗೆ ಸಂಕಷ್ಟ ಎದುರಾಗಿದೆ ಅಂತ ಹೇಳಬಹುದು. ಏಕೆಂತಂದ್ರೆ ಕಷ್ಟಪಟ್ಟು ಬೆಳೆದಂತಹ ಬೆಳೆ ಎಲ್ಲವೂ ಕೂಡ ಜಲಾವೃತ ಆಗಿದೆ. ಅಡಿಕೆ ಬೆಳೆ ಆಗಿರಬಹುದು ಅಥವಾ ತೆಂಗಾಗಿರಬಹುದು, ಇನ್ನು ಬೇರೆ ಬೇರೆ ಬೆಳೆಗಳನ್ನ ಬೆಳೆದಿರ್ತಾರೆ, ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಇನ್ನು ಈ ಒಂದು ಡ್ರೋನ್ ನಲ್ಲಿ ಸೆರೆಯಾಗಿರುವಂತಹ ದೃಶ್ಯ ಇದು. ಯಾವ ರೀತಿ ಸೆರೆ ಅಂದ್ರೆ ಯಾವ ರೀತಿ ಬೆಳೆ ನಾಶ ಆಗಿದೆ, ಸಂಪೂರ್ಣವಾಗಿ ಜಲಾವೃತ ಆಗಿರಬಹುದು, ಅದೆಲ್ಲವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇನ್ನು ರೈತರು ಸದ್ಯಕ್ಕೆ ಕಂಗಾಲಾಗಿದ್ದಾರೆ. ಯಾಕೆಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಪರಿಸ್ಥಿತಿ ರೈತರಿಗೆ ಬಂದಿದೆ. ಹಾಗಾಗಿ ಸದ್ಯಕ್ಕೆ ರೈತರು ಪರಿಹಾರಕ್ಕಾಗಿ ಕೂಡ ಕೆಲವೊಂದಿಷ್ಟು ಮನವಿಯನ್ನು ಕೂಡ ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ. ಸರ್ಕಾರ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತೆ ಅಂತ ನೋಡ್ಬೇಕಾಗತ್ತೆ.